ಹಲೋ ಗೈಸ್, ಆರ್ಸಿಬಿ ತಂಡಕ್ಕೆ ಬಿಗ್ ಶಾಕ್, ಮ್ಯಾಕ್ಸ್ವೆಲ್ ಆಸ್ಪತ್ರೆಗೆ ದಾಖಲು. ಸುದ್ದಿ ಕೇಳಿ ವಿರಾಟ್ ಕೊಹ್ಲಿ ಕಣ್ಣೀರು. ಹಾಗಾದರೆ ಮ್ಯಾಕ್ಸ್ವೆಲ್ಗೆ ಏನಾಯಿತು, ಯಾಕೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರೆ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಆರ್ಸಿಬಿ ಆಟಗಾರ ಅಂದರೆ ಆಲ್ರೌಂಡರ್ ಆಟಗಾರ ಈಗ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ. ಇನ್ನು ಪಬ್ ಒಂದರಲ್ಲಿ ಏನಪ್ಪ ಅಂದರೆ ಇವರು ಪಾರ್ಟಿ ಮಾಡಿದರು. ಹೀಗಾಗಿ ಅಲ್ಲಿ ಮ್ಯಾಕ್ಸ್ವೆಲ್ ಕೂಡ ಭಾಗಿಯಾಗಿದ್ದರು. ಈ ಒಂದು ಸಂದರ್ಭದಲ್ಲಿ ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಕುಡಿದು ಈಗ ಮ್ಯಾಕ್ಸ್ವೆಲ್ ಅವರು ಅಡ್ಮಿಟ್ ಆಗಿದ್ದಾರೆ. ಅಂದರೆ ಆ್ಯಂಬುಲೆನ್ಸಲ್ಲಿ ಇದೀಗ ಮ್ಯಾಕ್ಸ್ವೆಲ್ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಇದು ಆರ್ಸಿಬಿ ತಂಡಕ್ಕೆ ದೊಡ್ಡ ಶಾಕ್ ಮತ್ತು ಅಭಿಮಾನಿಗಳು ಕೂಡ ಇದು ಶಾಕ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ಏನಪ್ಪ ಅಂತಂದರೆ ಈಗ ಆರ್ಸಿಬಿ ಆಟಗಾರ ರಿಕವರ್ ಆಗಿದ್ದಾರೆ. ಹೀಗಾಗಿ ಈಗ ಪ್ರಾಕ್ಟೀಸ್ ಕೂಡ ಮಾಡ್ತಿದ್ದಾರೆ. ಆದರೆ ನೆಕ್ಸ್ಟ್ ಏನಪ್ಪ ಅಂದರೆ ಆಸ್ಟ್ರೇಲಿಯಾ ತಂಡ ವೆಸ್ಟ್ ಇಂಡೀಸ್ ವಿರುದ್ಧ ಟಿ20 ಪಂದ್ಯ ಆಡುತ್ತೆ. ಹೀಗಾಗಿ ಆ ಒಂದು ಪಂದ್ಯಕ್ಕೆ ಮ್ಯಾಕ್ಸ್ವೆಲ್ ಅವರು ಲಭ್ಯ ಇರಲಿದ್ದಾರೆ ಅಂತ ಅಕಾರ್ಡಿಂಗ್ ಟು ರಿಪೋರ್ಟ್ ಪ್ರಕಾರ ಮಾಹಿತಿ ಬಂದಿದೆ. ಬಟ್ ಆರ್ಸಿಬಿ ತಂಡಕ್ಕೆ ಈ ಒಂದು ಆಟಗಾರ ಬೇಕೇ ಬೇಕು. ಯಾಕಂದರೆ ಕಳೆದ ಬಾರಿ ಏನಪ್ಪ ಅಂದರೆ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಇನ್ನು ಆರ್ಸಿಬಿಗೆ ಇವರೇ ಡೇಂಜರಸ್ ಆಟಗಾರ. ಇನ್ನು ಇವರನ್ನು ಬಿಟ್ಟರೆ ಪಾಪ್ ಮತ್ತು ವಿರಾಟ್ ಕೊಹ್ಲಿ ಇದ್ದಾರೆ. ಹೀಗಾಗಿ ನಮ್ಮ ತಂಡಕ್ಕೆ ಇವರು ಆಧಾರ ಸ್ತಂಭ. ಬಾಲಿಂಗ್ ಮತ್ತು ಬ್ಯಾಟಿಂಗ್ ಕೂಡ ಚೆನ್ನಾಗಿ ಮಾಡೋದ್ರಿಂದ ಈ ಒಂದು ಆಟಗಾರ ಈಗ ಬೇಗ ರಿಕವರಿ ಆಗಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ಇದಾಗಿತ್ತು ಇವತ್ತು ನೋಡು. ಆರ್ಸಿಬಿ ತಂಡಕ್ಕೆ ಬಿಗ್ ಶಾಕ್, ಮ್ಯಾಕ್ಸ್ವೆಲ್ ಆಸ್ಪತ್ರೆಗೆ ದಾಖಲು. ಸುದ್ದಿ ಕೇಳಿ ವಿರಾಟ್ ಕೊಹ್ಲಿ ಕಣ್ಣೀರು ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.